I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಹೊರಗಡೆ ಬಂದಿದ್ದೀವಿ. ಸೊ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಸುಮಾರು 12 ಗಂಟೆ ಆಗಿದೆ. ಈ ಒಂದು ಬ್ಲಾಗ್ ಬಂದು ಬುಧವಾರ ಮತ್ತು ಗುರುವಾರದ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. 2 ದಿನದ ಒಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. 2 ದಿನವೂ ಬರೀ ಸುತ್ತೋದೇ ಆಗೋಯಿತು. ಸೊ ಏನೆಲ್ಲ ಮಾಡಿದ್ವಿ, ಏನೆಲ್ಲ ಆಯಿತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬುಧವಾರ, ಆಲ್ರೆಡಿ 1:30 ಆಗಿದೆ ಮಧ್ಯಾಹ್ನ. ಸೊ ಮಧ್ಯಾಹ್ನ ತುಂಬಾ ಬಿಸಿಲಿತ್ತು. ಬೆಳಿಗ್ಗೆ ಟಿಫನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಕೂಡ ಮುಗಿಸ್ಕೊಂಡು ಸೊ ಇವಾಗ ಬಟ್ಟೆ ತೊಗೊಂಡೋಗೋಣ, ಅವಳು ಬರ್ತಡೇ ಇತ್ತಲ್ವ, ಅದಕ್ಕೆ ಬಂದಿದ್ದೀವಿ. ಹಸ್ಬೆಂಡ್ ನಾನು ಇಬ್ಬರು ಬಂದ್ವಿ. ಸೊ ಅವ್ರು ಗಾಡಿ ಪಾರ್ಕ್ ಮಾಡೋಕ್ಕೆ ಹೋಗಿದ್ರು, ಅಲ್ಲೇ ನಿಂತಿದ್ವಿ, ರೋಡ್ ಕ್ರಾಸ್ ಮಾಡ್ತಾಯಿದ್ವಿ. ಅವಳನ್ನೇ ಕರ್ಕೊಂಬಂದು ಸೈಜೆಲ್ಲ ಸರಿಯಾಗಲ್ಲ ಅಂತೇಳ್ಬಿಟ್ಟು ಅವಳನ್ನೇ ಕರ್ಕೊಂಬಂದು ಬಟ್ಟೆ ಕೊಡಿಸ್ತೀನಿ ಬರ್ತಡೇಲಿ. ಬಟ್ ಅವಳಿಗೆ ಇಷ್ಟವಾಗಿರೋಂಥ ಡ್ರೆಸ್ ತೊಗೊತಾಳೆ. ಅಲ್ಲ ಈ ಮನೇಲಿ ಹೇಳಿರ್ತಾಳೆ ನನಗೆ ಆ ಥರ ಬೇಕು ಅಮ್ಮ ಅಂತ. ಬಟ್ ಅಲ್ಲಿಗೆ ಹೋದ್ಮೇಲೆ ಅವಳಿಗೆ ಗೊತ್ತಾಗೋದಿಲ್ಲ. ನನಗೆ ನನ್ನನ್ನೇ ಕೇಳ್ತಿರ್ತಾಳೆ ಅಂಗಡೀಲಿ. ಹೋದ್ವಿ, ಮನೇಲಿ ಏನೋ ತೊಗೋಬೇಕು ಅಂತ ಅಂದ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಅದು ನಾವು ಅಂದ್ಕೊಂಡೋಗಿರೋ ಸಿಗೋದೇ ಇಲ್ಲ. ಅಂಗಡಿಗೆ ಹೋದ್ಮೇಲೆ ಎಲ್ಲ ಥರ ಬಟ್ಟೆ ಇಷ್ಟ ಆಗುತ್ತೆ, ಯಾವ ಥರ ತೊಗೋಬೇಕು ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ. ಅವಳಿಗೆ ಯಾವುದೇ ಬಟ್ಟೆ ಆಗಲಿ ತುಂಬಾ ಅದಕ್ಕೆ ತುಂಬ ಮಿಂಚಿರೋದು, ಸ್ವಲ್ಪ ರಫ್ ಆಗಿರೋದು, ನೆಟ್ಟೆಡ್ ಬಟ್ಟೆ, ಸ್ವಲ್ಪ ಅದು ಚುಚ್ಚುದಂಗಾದರೆ ಅವಳು ಹಾಕ್ಕೊಳೋದೇ ಇಲ್ಲ. ಅದೆಷ್ಟೇ ಕಾಸ್ಟ್ಲಿ ದುಡ್ಡು ಕೊಟ್ಟು ತೊಗೊಂಡೋದ್ರು ಎಷ್ಟೋ ಫ್ರಾಕು, ಲಾಂಗ್ ಫ್ರಾಕು ಎಲ್ಲನೂ ಎಸ್ದ್ಬಿಟ್ಟಿದ್ದೀವಿ. ಕಾಸ್ಟ್ಲಿ ಕೊಟ್ಟು ತೊಗೊಂಡೋಗೋದು, ಒಂದು ಸಲ ವೇರ್ ಮಾಡೋದು, ಹಾಗೆ ಬಿಡೋದು. ಅದಕ್ಕೆ ನಾನು ಯಾವಾಗಲೂ ಅವಳಿಗೆ ಜಾಸ್ತಿ ಪ್ಯಾಂಟಿ ಶರ್ಟ್ನೇ ಕೊಡಿಸ್ತಾ ಇರ್ತೀನಿ. ಅವಳು ಅದೇ ತುಂಬ ಚೆನ್ನಾಗಿ ಕಾಣುತ್ತೆ ಅವಳಿಗೆ. ಬರ್ತಡೇ ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿರಬೇಕಲ್ವ, ಅದಕ್ಕೆ ಲಾಂಗ್ ಫ್ರಾಕ್ ಥರ ತಗೋ ಅಂತ ಹೇಳಿದೆ. ಬಟ್ ಅವಳಿಗೆ ಇಷ್ಟ ಆಗಿರೋದನ್ನ ಕೊಡಿಸ್ಬೇಕು, ಇಲ್ಲಾಂದರೆ ಒಂದು ಸಲ ಹಾಕ್ಕೊಂಡು ಹಾಗೆ ಬಿಟ್ಬಿಡ್ತಾಳೆ, ಮತ್ತೆ ಹಾಕ್ಕೊಳೋದೇ ಇಲ್ಲ. ಎಲ್ಲ ಬಟ್ಟೆ ತೊಗೊಂಡು ಇವಾಗ ಮನೆಗೆ ಬಂದ್ವಿ. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಈ ಥರ ತೊಗೊಂಡೆ, ಲಂಗ ಬ್ಲೌಸ್ ಥರ ಬಂದಿದೆ. ಇದಕ್ಕೆ ವೇಲ್ ಕೂಡ ಬಂದಿದೆ. ಇದಕ್ಕೆ ತೋಳನ್ನು ನಾವು ಸ್ಟಿಚ್ ಮಾಡಿಸ್ಬೇಕು. ನೋಡಿ ಇದಕ್ಕೆ ವೇಲ್ ಈ ಥರ ಬಂದಿದೆ, ಮತ್ತು ಇದು ಪಟ್ಟಿ ಕೂಡ ಬಂದಿದೆ. ತುಂಬಾ ದೊಡ್ಡ ಸೈಜು, ಬಟ್ ಅದನ್ನು ಎಲ್ಲನೂ ಸ್ಟಿಚಿಂಗ್ ಮಾಡಿಸ್ಕೊಬೇಕು, ಫಿಟ್ಟಿಂಗ್ ಎಲ್ಲ ನೀಟಾಗೆ. ನೋಡಿ ಇದು ಈ ಥರ ಪಟ್ಟಿ ಬಂದಿದೆ.
ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಮನೇಲಿ ಬಂದು ಮಾಡ್ತಾಯಿದ್ದೀನಿ. ನೋಡಿ, ಇದು ಈ ಥರ ಬಾರ್ಡ್ರು ಬಂದಿದೆ, ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣ್ತಿತ್ತು. ಸೊ ಬರ್ತಡೇ ದಿನ ಹಾಕ್ಬಿಟ್ಟು ವೀಡಿಯೋ ಮಾಡ್ತೀನಿ. ಈ ಥರ ನೋಡಿ, ಮೇಲ್ಗಡೆನೂ ಈ ಥರ ಪಟ್ಟಿ ಕೊಟ್ಟಿದ್ದಾರೆ, ಅಂದರೆ ಬಾರ್ಡರ್ ಬಂದಿದೆ ಅಲ್ಲೂ ಕೂಡ. ಆಮೇಲೆ ಇನ್ನೂ ಒಂದು ಡ್ರೆಸ್ ತೊಗೊಂಡೆ, ಇದು ವೇಲಿದು, ಈ ಥರ ಟಾಪ್ ಬಂದಿದೆ. ಎರಡು ಡ್ರೆಸ್ ತೊಗೊಂಡೆ. ಇದಕ್ಕೂ ಕೂಡ ತೋಳು ಕೊಟ್ಟಿದ್ದಾರೆ, ಸ್ಟಿಚ್ ಮಾಡಿಸ್ಬೇಕು. ಮತ್ತು ಬಾಡಿ ಫಿಟ್ಟಿಂಗು ಎಲ್ಲನೂ ಸ್ಟಿಚ್ ಮಾಡಿಸ್ಬೇಕು. ಮನೆಗೆ ಬಂದು ವೇರ್ ಮಾಡಿಬಿಟ್ಟು ಆಮೇಲೆ ಸ್ಟಿಚ್ ಮಾಡಿಸೋಣ ಅಂತೇಳಿ ನಾನು ಹಾಗೆ ತೊಗೊಬಂದೆ. ಇದು ಪ್ಯಾಂಟು ನೋಡಿ, ಪ್ಯಾಂಟ್ಗೆ ಈ ಥರ ಕೊಟ್ಟಿದ್ದಾರೆ. ಇದು ಸಿಗರೇಟ್ ಕಟ್ ಅಂತಾರೆ ಪ್ಯಾಂಟು, ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ನೋಡಿ, ಈ ಥರ ಬಂದಿದೆ. ಸೊ ಅವಳಿಗೆ ಮತ್ತೆ ಬೇರೆ ಬೇರೆ ಏನನ್ನು ಬೇಕಾಗಿರೋದೆಲ್ಲ ಕೊಡಿಸ್ಬಿಟ್ಟು ಮನೆಗೆ ಕರ್ಕೊಂಬಂದೆ. ಆಮೇಲೆ ನೈಟ್ ಸಂಜೆಗೆ ನಾನು ಬಸ್ಸಾರು ಮತ್ತು ಮುದ್ದೆ ಮಾಡಿದ್ದೆ. ಸೊಪ್ಪಿನ ಪಲ್ಯ ಹಾಗೆಯೇ ಮುದ್ದೆ, ಅನ್ನ, ಸಾಂಬಾರು ಮಾಡಿದ್ದೆ. ಅದನ್ನು ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ಬುಧವಾರ ದಿನದ ಕಂಪ್ಲೀಟ್ ಮಾಡಿದೆ. ಊಟ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಫ್ರೀಯಾಗಿ ಕೂತಿದ್ವಲ್ವ, ನನ್ನ ಮಗಳು ಫೋನಲ್ಲಿ ಯಾವುದೋ ಒಂದು ಡಿಸೈನ್ ನೋಡಿದ್ಲಂತೆ. ಸೊ ಅದಕ್ಕೆ ರೆಡ್ ಮೆಹಂದಿನ ಇಟ್ಕೊಂಡಿದ್ಲು. ಅದನ್ನು ನಾನೇ ಬಿಡಬೇಕು ಅಂತ ಹೇಳಿ ನೋಡಿ, ಇಲ್ಲಿ ನೋಡಿ ಯಾವ ಥರ ಬಿಟ್ಟಿದ್ದಾಳೆ. ಸುಮ್ಮನೆ ಆರಾಮಾಗಿ ಕೂತಿದ್ನಲ್ವ, ಅದಕ್ಕೆ ನಾನೇ ಬಿಡಬೇಕು ಅಂತ ಬಿಡ್ತಾ ಇದ್ದಾಳೆ. ಅದು ಡಿಸೈನ್ ನೀಟಾಗಿ ಬಂದಿಲ್ಲ, ಹಂಗಾದರೂ ಅವಳಿಗೆ ಬಿಡಬೇಕಂತ ಆಸೆ, ಅವಳ ಆಸೆ ಯಾಕೆ ತಪ್ಪಿಸ್ಬೇಕು ಅಂತ ನೋಡಿ ಈ ಥರ ಕುತ್ಕೊಂಡು ಬಿಡಿಸ್ಕೊತಾ ಇದ್ದೆ. ಯಾವುದೋ ಫೋನಲ್ಲಿ ಚುಕ್ಕಿ ಇಟ್ಬಿಟ್ಟು ಅದನ್ನು ಈ ಥರ ಕೈಯಲ್ಲಿ ಎಳೆಯೋದಂತೆ. ಸೊ ಅದು ಡಿಸೈನ್ ನೋಡಿಬಿಟ್ಟು ಅದನ್ನೇ ಬಿಡಿಸ್ತಾ ಇದ್ಲು. ಹೇಗಿದೆ ಡಿಸೈನು ನನ್ನ ಮಗಳು ಹಾಕಿದ್ದಾಳೆ. ಬುಧವಾರದ ಡೇ ಇವತ್ತಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಮತ್ತು ಗುರುವಾರದ ಡೇ ಮತ್ತು ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ. ಸೊ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿಲ್ಲ, ಅಂದರೆ ಯಾವ ಟಿಫನ್ ಕೂಡ ಮಾಡಿಲ್ಲ. ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಇವತ್ತು ಕೂಡ ಹೊರಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಹಾಸ್ಪಿಟ್ಲಿಗೆ ಹೋಗಿ ಟಿಫನ್ ಏನೂ ಮುಗಿಸಿರ್ಲಿಲ್ಲ. ಹಾಸ್ಪಿಟ್ಲೆಲ್ಲ ತೋರಿಸ್ಕೊಂಡು ಬಂದು ಹೋಟೆಲ್ಗೆ ಕರ್ಕೊಂಬಂದರು ಹಸ್ಬೆಂಡು, ಏನಾದರೂ ಟಿಫನ್ ಮಾಡ್ಕೊ ಫಸ್ಟು, ಟ್ಯಾಬ್ಲೆಟ್ ತೊಗೊಳಂತೆ ಅಂತ. ಬೆಳಗ್ಗೆನೇ ಎದ್ಬಿಟ್ಟು ಡೈರೆಕ್ಟಾಗಿ ಮನೇಲಿ ಕಾಫಿ ಮಾಡಿಕೊಟ್ಟು ಟಿಫನ್ ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಬಂದೆ ಹೊರಗಡೆ.
ಇಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗೋಣ ಅಂತ ಹೊರಗೆ ಬಂದ್ವಿ. ನನಗೆ ಹೋಟೆಲಲ್ಲಿ ಇಡ್ಲಿ ಸಾಂಬಾರು ನನಗೆ ಇಷ್ಟನೇ ಆಗಲ್ಲ, ಅದೇನೋ ಗೊತ್ತಿಲ್ಲ. ಮನೇಲಿ ಮಾಡಿದ್ರೆ ಇಡ್ಲಿ ತಿಂತೀನಿ, ನನಗೆ ಹೋಟೆಲಲ್ಲಿ ಇಷ್ಟನೇ ಆಗಲ್ಲ. ಚೆನ್ನಾಗಿ ಮಾಡಿರ್ತಾರೆ, ಬಟ್ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಏನು ತೊಗೊತೀಯ ಅಂತ ಕೇಳ್ತಿದ್ರು, ಬಟ್ ಅವ್ರು ರೈಸ್ ಬಾತ್ ತೊಗೊಂಡ್ರು. ನನಗೇನು ಬೇಡ, ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ ಅಂತ ನಾನು ಹೇಳಿದೆ. ಸೊ ಟ್ಯಾಬ್ಲೆಟ್ ತೊಗೋ ಫಸ್ಟು, ಟಿಫನ್ ಏನಾದರೂ ಮಾಡ್ಕೊ ಅಂತ ಹೇಳಿದ್ರು. ಅವ್ರು ನೋಡಿ ರೈಸ್ ಬಾತ್ ತೊಗೊಂಡಿದ್ದಾರೆ. ಆಮೇಲೆ ಮತ್ತೆ ಹೋಗ್ಬಿಟ್ಟು ನಾನು ದೋಸೆ ತೊಗೊಂಡೆ. ದೋಸೆ ಮತ್ತು ಚಟ್ನಿ ಮತ್ತು ಪಲ್ಯನ. ಬೆಳಿಗ್ಗೆನೇ ಬಂದಿದ್ವಿ ಹಾಸ್ಪಿಟ್ಲಲ್ಲಿ, ಸ್ವಲ್ಪ ಟೈಮ್ ಆಯಿತು, 10 ಗಂಟೆ ಆಯಿತು ಆಲ್ರೆಡಿ. 10 ಗಂಟೆ ಬರ್ತಾ ತುಂಬಾ ಬಿಸಿಲಿರುತ್ತೆ. ನೆಕ್ಸ್ಟು ಟಿಫನ್ ಎಲ್ಲ ಮುಗಿಸ್ಬಿಟ್ಟು ನಂದು ಮೊಬೈಲ್ ಕವರು ಚೇಂಜ್ ಮಾಡಬೇಕಿತ್ತು. ಅಂದರೆ ಚೆನ್ನಾಗಿತ್ತು, ಹಾಳಾಗಿರಲಿಲ್ಲ. ಅದನ್ನು ಚೇಂಜ್ ಮಾಡೋಣ, ಬೇರೆ ಕೊಡಿಸಿ ಅಂತ ಕೇಳಿದೆ. ಅದಕ್ಕೆ ಮೊಬೈಲ್ ಕವರ್ ತೊಗೊಳೋದಕ್ಕೆ ನೋಡಿ ಇಲ್ಲಿ ಬಂದಿದ್ದೀವಿ. ತೊಗೊಳೋದೇನೋ ಒಂದು ಮೊಬೈಲ್ ಕವರ್ ತೊಗೊಂಡೆ, ಬಟ್ ಅದು ನನಗೆ ಫೋನ್ಗೆ ಹಾಕಿದ್ಮೇಲೆ ಯಾಕೋ ಇಷ್ಟ ಆಗಲಿಲ್ಲ. ಹಸ್ಬೆಂಡ್ ಹೇಳ್ತಿದ್ರು ಇವಾಗ ಬೇಡ ಮೊಬೈಲ್ ಕವರ್ ಚೆನ್ನಾಗಿದೆ ಅಂತ, ಬಟ್ ನನಗೆ ಬೇಕಂತ ತೊಗೊಂಡೆ. ತೊಗೊಂಡ್ಮೇಲೆ ನನಗದು ಇಷ್ಟ ಆಗಲಿಲ್ಲ. ಆದರೂ ಕೂಡ ಇನ್ನೇನು ಮಾಡೋಕ್ಕಾಗತ್ತೆ, ಮನೆಗೆ ಬಂದಮೇಲೆ ಸುಮ್ಮನೆ ಆದೆ. ಮೊಬೈಲ್ ಕವರ್ ತೊಗೊಂಡು ಹಾಗೆ ದಾರೀಲಿ ಹೋಗ್ತಾ ತುಂಬ ಬಿಸಿಲಿದ್ದಿದ್ದ ಕಾರಣ ಮತ್ತೆ ಕಲ್ಲಂಗಡಿ ಹಣ್ಣು ತಿಂದ್ವಿ. ತಿಂತೀಯಾ ಅಂತ ಕೇಳಿದ್ರು, ಹ್ಞೂ ಅಂತ ಹೇಳಿದೆ. ಆಮೇಲೆ ಒಂದು ಪ್ಲೇಟ್ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಹೊರಟ್ವಿ. ನೋಡಿ ಮನೆಗೆ ಬಂದೆ. ಇದು ನೋಡಿ ರೆಡ್ ಕಲರ್ದಿತ್ತು ಫಸ್ಟ್ ನಂದು ಮೊಬೈಲ್ ಕವರು.
ಹಂಗಮ್ಮ ಇದು ಹೊರಗ್ ಬಂದ ಹಂಗಾಗುತ್ತರು.
ಅಂದರೆ ಇದು ಅವರೇ ತೊಗೊಂಡಿದ್ದ ಕವರು, ಅದಕ್ಕೆ ನಾನು ಈ ಥರ ತೊಗೊಂಡೆ. ಇವಾಗ ಇದು ಇಷ್ಟ ಆಯಿತು ತೊಗೊಂಡಾಗ, ಬಟ್ ಟ್ರಾನ್ಸ್ಫರು ಮತ್ತು ಫೋನ್ ಕಲರ್ಗೂ ಮತ್ತು ಮೊಬೈಲ್ ಕವರ್ಗೂ ಯಾಕೋ ಮ್ಯಾಚ್ ಆಗ್ತಿಲ್ಲ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ಇನ್ನೇನು ಸ್ವಲ್ಪ ದಿವಸ ಹಾಳಾಗೋ ತನಕ ಇಟ್ಕೊಳ್ಳೋಣ ಅಂತ ಬೇರೆ ತೊಗೊಂಡ್ರಾಗುತ್ತೆ ಅಂತ ಸುಮ್ಮನಾದೆ. ಸೊ ಆಮೇಲೆ ಊಟ ಮಾಡಿ ರಾತ್ರಿಗೆ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಊಟ ಮಾಡಿ ಇವತ್ತಿನ ಡೇನ ಕಂಪ್ಲೀಟ್ ಮಾಡಿದೆ. ಸೊ ಗುರುವಾರದ ಡೇ ಈ ಥರ ಕಂಪ್ಲೀಟ್ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching.